ಹಾಂ ನಾವಿಲ್ಲಿ ಏನು ಇಷ್ಟು ಜನ ಸೇರಿದ್ದೀವಿ ಪ್ರತಿಭಟನೆ ಮಾಡಲಿಕ್ಕೆ ಅಂದರೆ ಉದ್ದೇಶ ಏನಂದರೆ ನಮ್ಮ ಗ್ರಾಮ ಕಾರಣ ಜಾಗದಲ್ಲಿ ಅಕ್ರಮವಾಗಿ ಕಟ್ಟಡ ಕಟ್ತಾ ಇದ್ದಾರೆ ಅಂದ್ಬಿಟ್ಟು ಪಂಚಾಯತಿಗೆ ನಾವು ನಾಲ್ಕೈದು ತಿಂಗಳಿಂದನೂ ಲೆಟ್ರ್ ಕೊಟ್ಟಿದ್ವಿ ಎಮ್ ಎಲ್ ಎ ಸಾಹೇಬ್ರಿಗೆ ಗಮನಕ್ಕೆ ತಂದಿದ್ವಿ ಇ ಒ ಮತ್ತು ಜಿಲ್ಲಾಧಿಕಾರಿ ತಾಲೂಕು ಪಂಚಾಯತಿಗೂ ಮಾಹಿತಿ ಕೊಟ್ಟಿದ್ವಿ ಅವರು ಸ್ಪಷ್ಟ ಆದೇಶ ಇದೆ ಪಂಚಾಯಿತಿಯಿಂದ ಕೊಟ್ಟಿದ್ದಾರೆ ಒಂದು ನೋಟಿಸ್ ಇಶ್ಯೂ ಮಾಡಿದ್ದಾರೆ ಯಾರು ಚಿತ್ತಾಯಮ್ಮ ಕುಳ್ಬೋನೋರಿಗೆ ಯಾವುದೇ ರೀತಿಯ ಕಾಮಗಾರಿ ಮಾಡಬಾರ್ದು ನೀವು ಇದು ಇತ್ಯರ್ಥ ಆಗೋರಿವಂತೇಳಿ ಅದನ್ನು ಅವರು ಉಲ್ಲಂಘನೆ ಮಾಡಿ ಶನಿವಾರ ಭಾನುವಾರ ಬರೋದು ರಾತ್ರಿ ಹೋರಾತ್ರಿ ಮೋರ್ಡ್ ಹಾಕೋದು ಗೋಡೆ ಕಟ್ಟೋದು ಈ ಥರ ಮಾಡ್ತಾರೆ ಈ ವಿಚಾರನ ನಾವು ಅಧಿಕಾರಿಗಳ ಗಮನಕ್ಕೆ ಶುಕ್ರವಾರ ಮತ್ತು ಎಲ್ಲ ತಂದ್ರೂ ಕೂಡ ಅವ್ರೂ ಕೂಡ ಯಾವುದೇ ರೀತಿಯ ಕಾನೂನು ಕ್ರಮ ಜರುಗಿಸಿದೆ ಸುಮ್ಮನೆ ಏನೋ ಒಂದು ಆರೈಕೆ ಉತ್ತರಗಳು ಕೊಡ್ತಾ ಇದ್ದಾರೆ ನಾನು ಅಲ್ಲಿದ್ದೀನಿ ಇಲ್ಲಿದ್ದೀನಿ ಬರೋಕ್ಕಾಗೋದಿಲ್ಲ ನಮ್ಮ ರಜೆ ಇದೆ ಅಂತೇಳಿ ಕಾನೂನು ಉಲ್ಲಂಘನೆ ಮಾಡಿದ್ದೀನಿ ಈಗ ಅವ್ರು ಕೊಟ್ಟಂಥ ನೋಟಿಸ್ನೇ ಉಲ್ಲಂಘನೆ ಮಾಡಿ ಅವರು ಮನೆ ಕಟ್ತಾ ಇದ್ದಾರೆ ಅದ್ರ ಬಗ್ಗೆ ಯಾವುದೇ ಕಾಮ ಇದು ಇದು ಇದನ್ನು ತೊಗೊಂಡಿಲ್ಲ ಏನು ನಿರ್ಣಯ ಏನು ತೊಗೋಬೇಕಿತ್ತು ಅದನ್ನು ಕ್ರಮಬದ್ಧವಾಗಿ ತಗೊಂಡಿಲ್ಲ ತೊಗೊಂಡಿಲ್ಲ ಸುಮ್ಮನೆ ಆರೈಕೆ ಉತ್ತರಗಳು ಹೇಳ್ತಾರೆ ನಾವು ಇವತ್ತು ಅಲ್ಲಿದ್ದೀವಿ ಇಲ್ಲಿದ್ದೀವಿ ತೊಗೊಳಕ್ಕಾಗಲ್ಲ ಅಂತ ಈ ಪಂಚಾಯಿತಿನೇ ಒಂದು ಆದೇಶ ಇಶ್ಯೂ ಮಾಡಿದೆ ಅಂದ ಮೇಲೆ ಯಾವುದೇ ರೀತಿ ಕಾಮಗಾರಿ ಮಾಡಬಾರ್ದು ಅಂತ ಅಂದಮೇಲೂ ಕೂಡ ಅವರು ಅದು ಕಾಮಗಾರಿ ಮುಂದುವರಿಸ್ತಾ ಇದ್ದಾರೆ ಮುಂದುವರಿಸಿ ಸುಮ್ಮನೆ ದೌರ್ಜನ್ಯ ಮಾಡಲಿಕ್ಕೆ ಬರ್ತಾ ಇದ್ದಾರೆ ಜನಗಳ ಹತ್ರ ಕೇಳೋಕೋದ್ರೂ ಇದು ಹಾಗೆ ಈಗ ನೀವು ಕೇಳಕ್ಕೆ ಬರೋದಿಲ್ಲ ಹಾಗೆ ಅಂತ ಅದನ್ನು ಅಧಿಕಾರಿ ಗಮನಕ್ಕೆ ತಂದರೆ ಪಿ ಡಿ ಒ ಆಗಲಿ ಸೆಕ್ರೆಟರಿ ಆಗಲಿ ಇದು ನಮಗೆ ನ್ಯಾಯಬದ್ಧವಾಗಿ ಏನೂ ಕೆಲಸ ಮಾಡ್ತಾ ಇಲ್ಲ ಕೆಲಸನೇ ಮಾಡ್ತಾ ಇಲ್ಲ ಅವರು ಅವ್ರು ಮಾಡೋದಿದ್ರೆ ನಾವೆಲ್ಲ ಇಲ್ಲಿ ಬರುವಂಥ ಅವಶ್ಯಕತೆ ಇಲ್ಲ ನಾವು ಬೇಸ್ಮೆಂಟಿಂದಲೂ ನಾವು ಅವ್ರ ಜೊತೆ ಅರ್ಜಿ ಕೊಡ್ಕೊಂಡೆ ಬರ್ತಾಯಿದ್ವಿ ಸುಮ್ಮನೆ ಎರಡು ಇವತ್ತು ಅರ್ಜಿ ಕೊಟ್ಟರೆ ಮೂರು ತಿಂಗಳು ನಾಲ್ಕು ತಿಂಗಳು ಬಿಟ್ಟು ಒಂದು ನೋಟಿಸ್ ಕೊಡೋದು ಸುಮ್ಮನೆ ಆಗಿಬಿಡೋದು ಸುಮ್ಮನೆ ಯಾವುದೋ ಒಂದು ಏಲ್ಲರೂ ಒಂದು ಲೆಟ್ರ್ ಬರೆದಿದ್ದೀವಿ ಅದರ ಪ್ರಕಾರ ನಾವು ಮಾಡ್ತೀವಿ ಹಾಗೆ ಹೇಗೆ ಅಂತ ಒಂದು ಆರೈಕೆ ಉತ್ತರಗಳು ಕೊಡ್ತಾವ್ರೆ ಆರೈಕೆ ಉತ್ತರಗಳು ಕೊಡ್ತಾ ಇರೋದ್ರಿಂದ ಇಲ್ಲೆಲ್ಲ ಪ್ರೊಟೆಸ್ಟ್ ಇದ್ದೀವಿ ನಮಗೆ ಗ್ರಾಮ ತಾಣದ ಜಾಗ ಗ್ರಾಮಕ್ಕೆ ಬೇಕು ಯಾರಾದ್ರೂ ಒಬ್ಬ ಖಾಸಗಿ ವ್ಯಕ್ತಿಗೆ ಅನುಕೂಲ ಆಗೋ ಅಂಥದ್ದು ನಾವು ಮಾಡೋಕ್ಕೆ ಬರೋದಿಲ್ಲ ಸಾರ್ವಜನಿಕರ ಅನುಕೂಲ ಆಗೋಂಥ ಕಾರ್ಯಕ್ರಮಕ್ಕೆ ನಾವು ಗ್ರಾಮ ಠಾಣಕ್ಕೆ ಬೇಕು ನಮ್ಮ ಗ್ರಾಮದವ್ರಿಗೆಲ್ಲರಿಗೂ ಬೇಕು ಅಂತೇಳಿ ನಾವು ಈ ಮೂಲ ಮೀಡಿಯಾ ಮುಖಾಂತರ ನಾವು ಈಗ ಮೇಲಾಧಿಕಾರಿಗಳಿಗೆ ನಾವು ಮಾಹಿತಿ ಕೊಡ್ತಾ ಇದ್ದೀವಿ ಇದನ್ನೇ ಇದನ್ನು ತಿಳ್ಕೊಂಡು ನಮಗೆ ನ್ಯಾಯ ದೊರೆಸ್ಕೊಡ್ಬೇಕು ಆಮೇಲೆ ನಾವು ಇಲ್ಲಿ ಪ್ರೊಟೆಸ್ಟ್ ಮಾಡಲಿಕ್ಕೆ ಬಂದಾಗ ಮಾಜಿ ಅಧ್ಯಕ್ಷರು ಹೇಳ್ತಾರೆ ಕಂಪ್ಲೇಂಟ್ ಮಾಡ್ತೀವಿ ನಮಗೆ ಆ ಹಕ್ಕಿಲ್ವಾ ನಮ್ಮ ನಮ್ಮ ಪ್ರೊಡಕ್ಟ್ ಮಾಡುವಂಥ ಹಕ್ಕು ಎಲ್ರಿಗೂ ಇದೆ ನಮ್ಮ ಹಕ್ಕಿದೆ ನಮ್ಮ ಹಕ್ಕನ್ನ ಹತ್ತಿಕ್ಕುವಂಥ ಕೆಲಸಗಳನ್ನು ಮಾಜಿ ಅಧ್ಯಕ್ಷರು ಹೇಳ್ತಾರೆ ನಿಮ್ಮೆಲ್ಲೆಲ್ಲ ಕಂಪ್ಲೇಂಟ್ ಕೊಟ್ಬಿಡ್ತೀವಿ ಹಾಗೆ ಮಾಡ್ತೀವಿ ಈಗ ಮಾಡ್ತೀವಿ ಜನಗಳನ್ನ ಎದುರಿಸೋ ಒಂದು ಉದ್ದೇಶ ಮಾಡಿಕೊಂಡು ಜನಗಳಿಗೆ ಸುಮ್ಮನೆ ಎದುರಿಸ್ಬಿಡೋದು ಇಲ್ಲಿ ಬಂದರೆ ಕಂಪ್ಲೇಂಟ್ ಕೊಡ್ತೀವಿ ಏನು ನಾವು ಪ್ರೊಡಕ್ಟ್ ಮಾಡ್ತಾ ಇದೀವಿ ನಮ್ಮ ಕೆಲಸ ನಾವು ಮಾಡ್ತಾಯಿದೀವಿ ಅಧ್ಯಕ್ಷರು ಈ ಥರ ಹೇಳ್ತಾರೆ ಮಾಜಿ ಅಧ್ಯಕ್ಷರು ಈ ಥರ ನಮ್ಗೆ ಹೇಳ್ತಾರೆ ಕಂಪ್ಲೇಂಟ್ ಕೊಡ್ತೀವಿ ಅಂತೇಳಿ